ಮೂವತ್ತೊಂಬತ್ತು ವರ್ಷದಿಂದ ನೀವು ಇಲ್ಲಿದ್ದೀರಿ.
ಹ್ಮ್.
ಅದೊಂದು ವಿಶೇಷ ನೋಡಿ ಅಲ್ಲ, ತೀರ್ಥಹಳ್ಳಿ ಕಿಮ್ಮನೆ ಫಸ್ಟೇ ಸ್ಟಾರ್ಟ್ ಇಲ್ಲೇ ಬಿಸ್ನೆಸ್, ಇಲ್ಲೇ ಬಂದು ಇಲ್ಲಿಂದಲೇ ಸ್ಟಾರ್ಟ್.
ಹಾ, ಇಲ್ಲಿಂದ ಇಲ್ಲಿ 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 ಸರ್.
ಹ್ಮ್.
ಇದು ಶಿವಮೊಗ್ಗದ ಜ್ಯುವೆಲ್ ರಾಕ್ ಹೋಟೆಲ್ನ ಅತಿಥಿ ವೆಜ್ ರೆಸ್ಟೋರೆಂಟ್. ಇಲ್ಲೊಂದು ವಿಶೇಷ ಇದೆ ನೋಡಿ, ನಿಮ್ಮನ್ನು ಬರಬೇಕಾದ್ರೆ ನಿಮ್ಮನ್ನು ಸ್ವಾಗತ ಮಾಡುತ್ತೆ. ಸಣ್ಣದಾದಂಥ ತಾವರೆ ಹೂವಿನ ಒಂದು ಸಣ್ಣ ಕೊಳದ ರೀತಿ ಮಾಡಿರುವಂಥ ಪಾಂಡ್. ಇದರಲ್ಲಿ ಸಣ್ಣ ಮೀನುಗಳು ಓಡಾಡುತ್ತೆ ನೋಡಿ. ಇದು ಶಿವಮೊಗ್ಗದ ವಿಶೇಷ ಹೋಟೆಲ್. ಐವತ್ತು ವರ್ಷದಿಂದ ತನ್ನ ಮೌಲ್ಯವನ್ನು ಒಂದಿಂಚು ಕಿಂಚಿತ್ತು ಕಡಿಮೆ ಮಾಡ್ಕೊಂಡಿರುವಂಥ ಹೋಟೆಲ್ ಅಂತ ಹೇಳಿದರೆ ಅದು ಜ್ಯುವೆಲ್ ರಾಕ್. ಉಪೇಂದ್ರ ನಾಯಕ್ರವರು ವಿಶೇಷ ಆರ್ಕಿಟೆಕ್ಟ್ನ ಕರೆಸಿ ಮಾಡಿಸಿದಂಥ ಹೋಟೆಲ್ ಇದು.
ಚೆನ್ನಾಗಿದೆಯಲ್ಲ?
ಇದರ ನಿರ್ಮಾಣದ ಗುತ್ತಿಗೆದಾರರು ಆಗಿನ ಮುನ್ಸಿಪಾಲ್ಟಿ ಅಧ್ಯಕ್ಷರಾದಂಥ ಮುರುಗೇಶ್ರವರು. ಅವರು ಶಿವಮೊಗ್ಗದಲ್ಲಿ ಮೊದಲ ಹಿಂದೂ ಸಾಮ್ರಾಜ್ಯೋತ್ಸವವನ್ನು ಆಚರಣೆ ಮಾಡಿದಂಥ ವ್ಯಕ್ತಿ.
ತೀರ್ಥಹಳ್ಳಿ ಮೂವತ್ತೊಂಬತ್ತು ವರ್ಷದಿಂದ ನೀವು ಇಲ್ಲಿದ್ದೀರಿ.
ಈ ಲಾಡ್ಜ್ನಲ್ಲಿ ನೋಡಿ, ಇವರು ಶಿವಪ್ಪ, ಕಿಮ್ಮಾನೆ ಶಿವಪ್ಪ ಅಂತ ಮೂವತ್ತೊಂಬತ್ತು ವರ್ಷದಿಂದ ಇಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅದೊಂದು ವಿಶೇಷ ನೋಡಿ ಅಲ್ಲ, ತೀರ್ಥಹಳ್ಳಿ ಕಿಮ್ಮನೆ ಫಸ್ಟೇ ಸ್ಟಾರ್ಟ್ ಇಲ್ಲೇ ಬಿಸ್ನೆಸ್, ಇಲ್ಲೇ ಬಂದು ಇಲ್ಲಿಂದಲೇ ಸ್ಟಾರ್ಟ್.
ಇಲ್ಲಿ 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 ಸರ್.